ಈ ವಿಡಿಯೋ ಪೂರ್ತಿ ನೋಡ್ರಿ. ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈಗ ಎಲ್ಲ ಮಂದಿ ಏನಂತಾರ, ಮಕ್ಕಳು ಕೆಟ್ಟು ಮಕ್ಕಳು ಕೆಟ್ಟು ಅಂತ. ನಮ್ಮ ಅನುಕೂಲಕ್ಕೆ ನಮ್ಮ ಸ್ವಾರ್ಥಕ್ಕಾಗಿ ಮಕ್ಕಳನ್ನ ನಾವು ಕೆಡಿಸ್ತಾ ಇದ್ದೀವಿ. ಹೆಂಗಪ್ಪ ಅಂತಂದ್ರೆ, ಹುಟ್ಟಿದ ಮಗುನ ಹುಟ್ಟಿದ ಮಗುನಿಂದನ ನಾವು ದೊಡ್ಡವರಾಗೋ ತನಕನೂ ಅವ್ರನ್ನ ಕೆಡ್ಸಾಕ ಕಾರಣ ಯಾರಂದ್ರೆ ತಂದೆ ತಾಯಿಗಳ, ಅವರ ಪಾಲಕರ. ಹೆಂಗತ್ತಂದ್ರೆ, ಈಗ ಮಗು ಸಣ್ಣದಿರ್ತೈತಿ, ಕೂಸು. ನಾವು ಅದನ್ನು ಕೂಸಿನ ರಂಭಿಸ್ಬೇಕತ್ತಂದ್ರೆ, ಸಮಾಧಾನ ಪಡಿಸ್ಬೇಕತ್ತಂದ್ರೆ, ಇಲ್ಲ ಅದು ಊಟ ಮಾಡ್ಬೇಕತ್ತಂದ್ರೆ, ಅದಕ್ಕೆ ಏನಾರ ನಾವು ತಿನ್ನಿಸ್ಬೇಕತ್ತಂದ್ರೆ ಏನು ಮಾಡ್ತೀವಿ? ಕೈಯಾಗ ಮೊಬೈಲ್ ಕೊಡ್ತೀವಿ, ಮೊಬೈಲ್ನ ಮುಂದಿಡ್ತೀವಿ, ತಾಟ ಕೈಯಾಗ ಹಿಡ್ಕೊಳ್ತೀವಿ. ನೋಡು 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 ನೋಡು, ಹಾಂ ಹೆಂಗೈತೆ ನೋಡು, ಆಯ್ತು ನೋಡು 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 ನೋಡು, ಗೊಂಬೆ ಬತ್ತು ನೋಡು, ಬತ್ತು ಬತ್ತು ಬತ್ತು, ಹಾಂ ತಿನ್. ಹಿಂಗೆ ಮೊಬೈಲ್ ತೋರಿಸಿ ತೋರಿಸಿ ನಾವು ತಿನ್ನಿಸ್ತೀವಿ. ಅವಾಗ ಪೂರ್ವಜರಿದ್ದಾಗ ಹೆಂಗಿತ್ತು, ಗಿಲ್ಗಿಂಚಿ, ಒಂದು ಚೆಂಡು, ಒಂದು ಗೊಂಬೆ, ಅದನ್ನೆಲ್ಲ ಕೊಟ್ಟು ಕೇಸಿಂದ, ಹಾಂ ಗೊಂಬೆ ಕುಣಿತ್ ನೋಡು, ಗಿಲ್ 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 ಹಿಂಗೆಲ್ಲ ಮಾಡಿ ಮಕ್ಕಳಿಗೆ ಉಣಿಸೋದು ತಿನ್ನಿಸೋದು ಮಾಡ್ತಿದ್ರು. ಈಗ ನಾವು ಬರೀ ಮೊಬೈಲ್ ಕೊಡಕತ್ತೀವಿ. ಎಷ್ಟೋ ಮಂದಿ ವೈದ್ಯರು ಸಹ ಹೇಳಿದ್ದಾರೆ, ಮೊಬೈಲ್ನ ಹೆಚ್ಚಾಗಿ ತೋರಿಸೋದ್ರಿಂದ ಮಕ್ಕಳ ಮೆದುಳಿನ ಮೇಲೆ ಪರಿಣಾಮ ಬೀರುತ್ತದೆ, ಕಣ್ಣಿಗೆ ತೊಂದರೆ ಆಗುತ್ತದೆ ಅಂತ. ಆದ್ರೆ ನಮ್ಮ ಕೈಯಾಗಿನ ಕೆಲಸ ಬಿಟ್ಟರೆ ಸಾಕು ಅನ್ನೋ ಸಲುವಾಗಿ ಮಕ್ಕಳ ಕೈ ಮೊಬೈಲ್ ಕೊಡೋದು, ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಕೊತ ಹೋಗ್ಬಿಡೋದು. ಹೌದ್ರಾ? ಹೀಗಾಗಿ ನಮ್ಮ ಸ್ವಾರ್ಥಕ್ಕೆ ಮಕ್ಕಳು ನಾವು ಬಲಿ ಕೊಡಕತ್ತೀವಿ. ದಯವಿಟ್ಟು ಸಣ್ಣ ದೊಡ್ಡ ಆದವ್ರು ಪರವಾಗಿಲ್ಲ, ಎಲ್ಲ ಸಣ್ಣಾಗಿಂದ ಅವ್ರು ಕಲಿಸಿರ್ತೀರಿ, ಆಗಿರ್ತದೆ. ಈಗೇನು ಹೇಳಿದ್ರು ಅವ್ರು ಏನು ಮಾಡೋಕ್ಕಾಗಲ್ಲ. ಹಿರಿಯರು ಹೇಳಿದಂಗೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತಿ ಅಂತೇಳಿ ಹಿರಿಯರು ಸುಮ್ಮನೆ ಹೇಳಿಲ್ಲ ರೀ. ಹಿರಿಯರು ಹೇಳಿದ್ದೆಲ್ಲನೂ ಕರೆಕ್ಟೇ ಇದೆ. ಇನ್ನು ಮುಂದೆ ಸಣ್ಣ ಮಕ್ಕಳು ಇರುವಂಥವ್ರು, ಇತ್ತಿತ್ತಲಾಗಿ ಮಕ್ಕಳನ್ನ ಹಡೆದವ್ರು ಮೊಬೈಲ್ನಿಂದ ದೂರ ಇದ್ದುಬಿಡ್ರಿ. ಇಂತಿಂಥ ವಿಡಿಯೋಗಳು ಇನ್ನೂ ನೀವು ನೋಡಬೇಕು ಕೇಳಬೇಕಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ.